Mandya ನಗರದ ಸೆಂಟ್ರಲ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಬ್ಬ ಬಾಲಕಿಗೆ ಯಾರೋ ಮೂರು ಜನ ಹುಡುಗರು ಕರ್ಕೊಂಡು ಹೋಗಿ ಹೊಡೆದ್ರು ಮತ್ತು ಅಸಾಲ್ಟ್ ಮಾಡಿದ್ರು ಅಂತ ಹೇಳಿ ಇವತ್ತು ಮಧ್ಯಾಹ್ನ ಆ ಒಂದು ಬಾಲಕಿ ಇಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಈ ಸಂಬಂಧಪಟ್ಟಂತೆ ನಮ್ಮ ಇಲಾಖೆಯ ಮಹಿಳಾ ಪಿ ಎಸ್ ಐರವರು ಅವರ ಒಂದು ಹೇಳಿಕೆಯನ್ನು ಪಡಿತಾ ಇದ್ದಾರೆ. ಸದ್ಯ ಆ ಬಾಲಕಿ ಸರಿಯಾದ ರೀತಿಯಲ್ಲಿ ಹೇಳ್ತಾ ಇಲ್ಲ ಈ ಘಟನೆ ನಿಜವಾಗ್ಲೂ ಏನಾಯ್ತು ಅಂತೇಳಿ. ಮತ್ತು ಅವ್ರ ತಾಯಿ ಮತ್ತು ಅವ್ರ ಸಂಬಂಧಿಕರು ಹೇಳುವ ಹೇಳಿಕೆಗಳಲ್ಲಿಯೂ ಮತ್ತು ಆ ಒಂದು ಬಾಲಕಿ ಹೇಳುವ ಹೇಳಿಕೆಗಳಲ್ಲಿಯೂ ಸ್ವಲ್ಪ ವ್ಯತ್ಯಾಸ ಇದೆ. ಹೀಗಾಗಿ ನಾವು ಸಿ ಡಿ ಪಿ ಒ ಇಲಾಖೆ ಅಧಿಕಾರಿಗಳನ್ನು ಸಹಿತ ಈಗ ಅವ್ರನ್ನ ಕರೆಸಿದ್ದೀವಿ. ಅವರು ಒಂದು ಆ ಮಗುವಿನ ಒಂದು ಸಮಾಲೋಚನೆ ಮಾಡಿ ಕರೆಕ್ಟಾದ ಒಂದು ಹೇಳಿಕೆಯನ್ನು ಪಡೆದು ನಂತರ ಯಾವ ರೀತಿ ಬರ್ತದೆ ಆ ರೀತಿ ದೂರನ್ನು ದಾಖಲು ಮಾಡ್ತೀವಿ.
ಅಸಲ್ಟ್ ಅಷ್ಟೇನಾ ಅಥವಾ ಸೆಕ್ಷುವಲ್ ಹರಾಸ್ಮೆಂಟ್?
ಅದನ್ನು ಈಗ ಬಾಲಕಿ ಏನೂ ಹೇಳ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಹೇಳ್ತಾ ಇಲ್ಲ. ಸ್ವಲ್ಪ ಕೌನ್ಸ್ಲಿಂಗ್ ಮಾಡೋ ಅವಶ್ಯಕತೆ ಇದೆ ಅಂತ ಅನ್ನಿಸ್ತಾ ಇದೆ. ಲೇಡಿ ಡಾಕ್ಟರ್ ಸಹಿತ ಅಟೆಂಡ್ ಮಾಡ್ತಾ ಇದ್ದಾರೆ. ಏನು ದೂರು ನೀಡ್ತಾರೆ ಮತ್ತು ಏನಾಗಿದೆ ಅಂತೇಳಿ ಸತ್ಯಾಸತ್ಯತೆ ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ಜರುಗಿಸ್ತೀವಿ.
ವೈದ್ಯಕೀಯ ಪರೀಕ್ಷೆ ವೈದ್ಯಕೀಯ ಪರೀಕ್ಷೆ ಏನು?
ವೈದ್ಯಕೀಯ ಪರೀಕ್ಷೆನೂ ಮಾಡ್ತಾ ಇದ್ದಾರೆ. ಅದು ಡಿಟೇಲಾಗಿ ಇನ್ನೂ ವೈದ್ಯಕೀಯ ಪರೀಕ್ಷೆ ಸಹಿತ ಆಗಬೇಕು. ಆದಮೇಲೆ ಅವರು ಸಹಿತ ಮಾಹಿತಿಯನ್ನು ಕೊಡ್ತಾರೆ. ಸದ್ಯ ಅಲ್ಲಿ ಅಕ್ಕಪಕ್ಕದವರು ಯಾರೋ ಮೂರು ಹುಡುಗರಂತ ಮಾತ್ರ ಹೇಳ್ತಾ ಇದ್ದಾರೆ. ಅದು ಯಾರು ಹುಡುಗರು, ಯಾವ ವಯಸ್ಸಿನ ಹುಡುಗರು, ಸ್ಕೂಲ್ನವರ ಅಥವಾ ದೊಡ್ಡ ಹುಡುಗರ ಅನ್ನೋದ್ರ ಬಗ್ಗೆಯೂ ಸಹಿತ ಕ್ಲಾರಿಟಿ ಇಲ್ಲ. ಅದೆಲ್ಲ ಏನು ಸಣ್ಣ ಪುಟ್ಟ ಮಾಹಿತಿಯನ್ನು ನೀಡಿದ್ದಾರೆ. ಅದನ್ನು ಆಧರಿಸಿ ಎಲ್ಲ ರೀತಿಯಿಂದ ತನಿಖೆಯನ್ನು ಮಾಡ್ತಾಯಿದ್ದಾರೆ.